नरेंद्र मोदी की, भारतीय जनता पार्टी की।
ಗೆದ್ದವಪ್ಪ ಗೆದ್ದವು, ಗೆದ್ದವಪ್ಪ ಗೆದ್ದವು, ಗೆದ್ದವಪ್ಪ ಗೆದ್ದವು, ಗೆಲ್ಲುತ್ತೀವಪ್ಪ ಗೆಲ್ಲುತ್ತೀವಿ, ಗೆಲ್ಲುತ್ತೀವಪ್ಪ ಗೆಲ್ಲುತ್ತೀವಿ, ಗೆಲ್ಲುತ್ತೀವಪ್ಪ ಗೆಲ್ಲುತ್ತೀವಿ.
ಭಾರತೀಯ ಜನತಾ ಪಾರ್ಟಿ ಒಂದು ಕೊಟ್ಟಿದೆ. ಯಾಕೆಂದರೆ ಏನು ಇವತ್ತು ಮಾಧ್ಯಮದಲ್ಲಿ ನಾವೆಲ್ಲ ನೋಡ್ಬೋದು, ನಿನ್ನೆ ಬಿಜೆಪಿ ಹೀನಾಯ ಸೋಲು ಅಂತ ನಾವೆಲ್ಲ ಕಂಡಿದ್ದೀವಿ. ಆದರೆ ಅದನ್ನು ಮೀರಿಸಿ ಇವತ್ತು ಭಾರತೀಯ ಜನತಾ ಪಾರ್ಟಿ ವಿಜಯೋತ್ಸವವನ್ನು ಹರಿಯಾಣದಲ್ಲಿ ಬಂದಿದೆ. ಮುಂದಿನ ದಿನಗಳಲ್ಲಿ ನಮ್ಮ ರಾಷ್ಟ್ರದಲ್ಲಿ ಬರುವಂಥ ಎಲ್ಲ, ಮಹಾರಾಷ್ಟ್ರದಲ್ಲಿ ಎಲ್ಲ ಚುನಾವಣೆ ಸಹ ಭಾರತೀಯ ಜನತಾ ಪಾರ್ಟಿಯ ಚುಕ್ಕಾಣಿ ಹಿಡಿಯುತ್ತೆ ಹಿಡಿಯುತ್ತೆ. ಅದೇ ರೀತಿ ಜಮ್ಮು ಕಾಶ್ಮೀರ ಸಹ ಉತ್ತಮವಾದ ಒಂದು ಫಲಿತಾಂಶವನ್ನು ಭಾರತೀಯ ಜನತಾ ಪಾರ್ಟಿ ನಮ್ಮ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ಇವತ್ತು ಬಂದಿದೆ ಹೇಳಕ್ಕೆ ಬಹಳ ಸಂತೋಷವಾಗುತ್ತೆ. ಯಾಕೆಂದರೆ ಜೆಪಿ ನಡ್ಡಾ ಸಹ ನಮ್ಮ ಹರಿಯಾಣ
ನರೇಂದ್ರ ಮೋದಿ ಅವರ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರ ಅಪಾರ ಶ್ರಮ, ಅವರ ಕೊಡುಗೆಯನ್ನು ನಾವು ಇವತ್ತು ಜ್ಞಾಪಕ ಮಾಡ್ಕೋಬೇಕಾಗ್ತದೆ. ವಿಶೇಷವಾಗಿ ಮಾಧ್ಯಮಗಳು ಏನು ಸಮೀಕ್ಷೆಗಳನ್ನು ಬಿಡುಗಡೆ ಮಾಡಿತ್ತು, ಆ ಎಲ್ಲ ಸಮೀಕ್ಷೆಗಳು ತಲೆಕೆಳಗಾಗಿ ಇವತ್ತು ಭಾರತೀಯ ಜನತಾ ಪಾರ್ಟಿ ಜಯಭೇರಿಯನ್ನು ಗಳಿಸಿದೆ. ಹಾಗಾಗಿ ಇವತ್ತು ಎಲ್ಲರ ನಿರೀಕ್ಷೆಯನ್ನು, ಎಲ್ಲರ ಸಮೀಕ್ಷೆಯನ್ನು ಮೀರಿ ಇವತ್ತು ಗ್ರೌಂಡ್ ರಿಪೋರ್ಟನ್ನು ಯಾವುದು ಮಾಡಲಿಕ್ಕೆ ಸಾಧ್ಯ ಆಗ್ತಿದ್ದಿಲ್ಲ. ಹಾಗಾಗಿ ಇವತ್ತು ಹಾಸನದಲ್ಲಿ ಭಾರತೀಯ ಜನತಾ ಪಾರ್ಟಿಯ ನೇತೃತ್ವದಲ್ಲಿ ಇವತ್ತು ವಿಜಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೇವೆ. ಹಾಗಾಗಿ ಹರಿಯಾಣದ ಬಿಜೆಪಿ ಎಲ್ಲ ಕಾರ್ಯಕರ್ತರಿಗೆ, ಪ್ರಮುಖರಿಗೆ, ನಾಯಕರಿಗೆ, ರಾಜ್ಯದ ರಾಷ್ಟ್ರೀಯ ನಾಯಕರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೇವೆ.